ನಮಸ್ತೆ ಎಲ್ಲರಿಗೂ. ಸೊ ಈ ಒಂದು ವಿಡಿಯೋದಲ್ಲಿ P M E G P application ಅಂದರೆ ಪೋರ್ಟಲ್ ಏನಿದೆ ಅದು ಇನ್ನೂ ನಮಗೆ ಲಾಗಿನ್ ಕೊಟ್ಟಿದ್ದಾರಾ ಕೊಟ್ಟಿಲ್ವಾ, ಇಲ್ಲ ಹೊಸ್ದಾಗಿ ಅಪ್ಲಿಕೇಶನ್ ಹಾಕ್ಬೋದಾ ಏನು ಎತ್ತ ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ನೋಡೋಣ. ಸೊ ಹಿಂದೆ ಕೂಡ ನಾನು ಹೇಳಿದ್ದೆ ಅಪ್ಲಿಕೇಶನ್ನು ಇನ್ನೂ ಬಿಟ್ಟಿಲ್ಲ ಅಂತ. ಸೊ ಯಾವಾಗ ಬಿಡ್ತಾರೆ ಅನ್ನೋದು ಕೂಡ ಎಲ್ಲರಿಗೂ ಡೌಟ್ ಇದೆ. ಸುಮಾರು ಜನ ಕಾಲ್ ಮಾಡಿ ಕೂಡ ಕೇಳ್ತಿದ್ದಾರೆ, ಮೆಸೇಜ್ ಕೂಡ ಮಾಡ್ತಿದ್ದಾರೆ. ಸೊ ಮೊದಲನೇದಾಗಿ ನಾವು ಏನೋ ಒಂದು ಈ ಸ್ಕೀಮ್ದು ಹೇಳಬೇಕು ಅಂತಂದರೆ, ನೋಡಿ, ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಅಪ್ಲಿಕೇಶನ್ನು ಬಿಟ್ಟಿದ್ದಾರಾ ಇಲ್ವಾ ಅಂತ ನೀವೇ ತಿಳ್ಕೊಬೋದು. ಸೊ ಇನ್ನು ನಾನು ನೀವು ನನಗೆ ಫೋನ್ ಮಾಡೋದಾಗ್ಬೋದು, ನಾನು ಬ್ಯುಸಿ ಇರ್ಬೋದು, ತೆಗೆದೇ ಇರ್ಬೋದು. ಸೊ ಏನಪ್ಪ ಅಂದರೆ ನೀವು ಏನಿಲ್ಲ, K P M E G P login ಅಂತ ಹೊಡೆದ್ರೆ ನೀವು ಗೂಗಲ್ ಆಗ್ಬೋದು, ಇಲ್ಲ ಕ್ರೋಮ್, ನಿಮ್ಮ ಮೊಬೈಲಲ್ಲೇ ನೀವು ಸರ್ಚ್ ಮಾಡ್ಬೋದು. ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ P M E G P home ಅಂತ ಬರುತ್ತೆ. ಸೊ ಈ P M E G P home ಅಂತ ಬಂದಾಗ ನೀವು ಇದ್ರ ಮೇಲೆ ಹಿಂಗೆ ಜಸ್ಟ್ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ನೋಡಿ ಇಂಪಾರ್ಟೆಂಟ್ ನೋಟಿಸ್ ಅಂತ ಬರುತ್ತೆ. ಸೊ ಈ ಅಪ್ಲಿಕೇಶನ್ ಏನಿದೆ ಇದು ಬಂದು ನಿಮಗೆ ಕ್ಲಿಯರ್ ಆಗಬೇಕು. ಸೊ ಇದು ಕ್ಲಿಯರ್ ಅಂದರೆ ಇದು ಈ ಥರ ಶೋ ಆಗ್ತಿದೆ ಗೊತ್ತಾ, ಇದು the site is under the maintenance ಅಂತ ಐತಲ್ಲ. ಸೊ ಇದು ನಿಮಗೆ ಬರಲ್ಲ. ಯಾವಾಗ ನಿಮಗೆ ಅಪ್ಲಿಕೇಶನ್ನು ಹಾಕಲಿಕ್ಕೆ ಅವಕಾಶ ಕೊಡ್ತಾರೆ, ಸೊ ಅಲ್ಲಿ ತನಕ ನಿಮಗೆ ಇದು ಹಿಂಗೆ ಶೋ ಶೋ ಆಗ್ತಾ ಇರುತ್ತೆ. ಇನ್ನು ಬಿಟ್ಟ ಅದು ನಿಮ್ಗೆ ಅಪ್ಲಿಕೇಶನ್ ಪೋರ್ಟಲಲ್ಲಿ ನಿಮ್ಗೆ ಅಪ್ಲೈ ಮಾಡೋದಕ್ಕೆ ಯಾವಾಗ ಕೊಡ್ತಾರೆ ನೀವು ಅದನ್ನು ಆವಾಗ ನಿಮ್ಗೆ ಇದು ಶೋ ಆಗೋಲ್ಲ. ಸೊ ನೆಕ್ಸ್ಟ್ ಯಾವಾಗ ಬಿಡ್ಬೋದು, ಸೊ ಇನ್ನೂ ಎಷ್ಟು ದಿವಸ ಆಗುತ್ತೆ, ಯಾ ಏನಕ್ಕೆ ಹೋಲ್ಡ್ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದರೆ, ಸೊ ಇದೆಷ್ಟು ನೋಡ್ಕೊಳ್ಳಿ, ಇದನ್ನು ಇಂಪಾರ್ಟೆಂಟ್ ನೋಟಿಸ್ ಇದ್ರ ಮೇಲೆ ಇದು ಅಂಡರ್ಸ್ಟುಡ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಇಷ್ಟು ಓಪನ್ ಆಗುತ್ತೆ. ಈ ಮೊದಲನೇದೇ ನಿಮಗೆ ಅಪ್ಲಿಕೇಶನ್ ಹಾಕುವಂಥದ್ದು ಇರೋದು. ಇವಾಗ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ನಿಮಗೆ ಸೊ ಈ ಥರ ಬ್ಲ್ಯಾಂಕ್ ಬರುತ್ತೆ, ಏನೂ ನಿಮಗೆ ಇದಾಗಲ್ಲ. ಸೊ ಲಾಗಿನ್ ಓಪನ್ ಆಯಿತು ಅಂತ ತಿಳ್ಕೊಬೇಡಿ, ಜಸ್ಟ್ ಇಷ್ಟೇ ಇರೋದು. ನಿಮ್ಗೆ ಅದು ಬಿಟ್ಟು ಏನಾದ್ರೂ ನೀವು ಆಲ್ರೆಡಿ ರಿಜಿಸ್ಟರ್ ಏನಾದರೂ ಆಗಿದರೆ ಮಾತ್ರ ಈ ಲಾಗಿನ್ ಓಪನ್ ಆಗುತ್ತೆ. ರಿಜಿಸ್ಟರ್ಡ್ ಅಪ್ಲಿಕೆಂಟ್ ಐತಲ್ಲ ಅದು ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ನಿಮಗೆ I D password ಬಂದಿರುತ್ತೆ. ಸೊ ನಿಮ್ಮ ಒಂದು ಏನು ಅಪ್ಲಿಕೇಶನ್ ಯಾವ ಸ್ಥಿತಿಲಿದೆ ಅನ್ನೋರ್ಗಷ್ಟೇ ಅವಕಾಶ ಇರೋದು. ಬಟ್ ಸ್ಕೀಮ್ ಏನು ಕ್ಲೋಸ್ ಆಗಿಲ್ಲ. ಬಟ್ ಏನಾಗಿದೆ ಅಂತಪ್ಪ ಅಂತಂದರೆ ನಿಮಗೆ ಏನು ಈ ಹಿಂದೆ ಒಂದು ಹಳೆ ಸಾಲಿದೆ ಗೊತ್ತಾ, ಈ ಹಿಂದೆ ಅಂದರೆ ಈ ವರ್ಷ ಬಿಡಿ, ಇದು ಇದು ಇಪ್ಪತ್ತೈದು ಇಪ್ಪತ್ತಾರು ಬರುತ್ತೆ. ಅದಕ್ಕಿಂತ ಹಿಂದೆ ಏನು ತೊಗೊಂಡಿದ್ದಾರೆ ಅಂದರೆ ಮಾರ್ಚ್ ತಿಂಗಳಿನ ಹಿಂದೆ ಇವ್ರಿಗೆಲ್ಲ ಅಪ್ಲಿಕೇಶನಲ್ಲಿ ಬ್ಯಾಂಕಿಗೆ ಫಾರ್ವರ್ಡ್ ಆಗಿ ಲೋನ್ ಅಪ್ರೂವಲ್ ಆಗಿ ನಂತರ ನಿಮಗೆ ಆ ಒಂದು ಏನು ಈ ಲೋನ್ ರಿಲೀಸ್ ಆಗಿರುತ್ತಲ್ವ, ಈ ಸಬ್ಸಿಡಿ ಅಮೌಂಟು ಈ ಸಬ್ಸಿಡಿ ಅಮೌಂಟ್ಗಳು ಎಷ್ಟೋ ಜನಕ್ಕೆ ಇನ್ನೂ ಇದಾಗಿಲ್ಲ, ಕ್ಲೇಮ್ ಆಗಿಲ್ಲ ಅವ್ರಿಗೆ. ಮೀನ್ಸು ನಿಮ್ಮ ಹೆಸರಲ್ಲಿ ಎಫ್ ಡಿ ಆಗುತ್ತೆ ಅಂತ ಹೇಳ್ತೀರಲ್ಲ, ಫಿಕ್ಸೆಡ್ ಡೆಪಾಸಿಟ್ ಆಗುತ್ತೆ, ಅದಕ್ಕೆ ಯಾವುದೇ ರೀತಿ ನಿಮಗೆ ಬಡ್ಡಿ ಏನು ಕೊಡಲ್ಲ, ಬಟ್ ಬಡ್ಡಿನೂ ಹಾಕೋಂಗಿರಲ್ಲ ಅಂತ ಹೇಳಿದ್ನಲ್ಲ. ಸೊ ಆ ಒಂದು ಅಪ್ಲಿಕೇ ಆ ಒಂದು ಅಮೌಂಟು ಎಲ್ಲರಿಗೂ ಹೋಲ್ಡ್ ಆಗಿರೋದ್ರಿಂದ, ಅಂದರೆ ಇದು ಬಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ, ಸೆಂಟ್ರಲ್ ಗೌರ್ಮೆಂಟ್ ಅವರಾಗಿರೋದ್ರಿಂದ ಈ ಒಂದು ಸಬ್ಸಿಡಿ ಅಮೌಂಟು ಸೆಂಟ್ರಲ್ ಅವರೇ ಕಟ್ಟಬೇಕಾಗುತ್ತೆ.
ಸೊ ಅಲ್ಲಿಂದ ಈ ಅಮೌಂಟು ನಿಮ್ಮ ಒಂದು ಏನು ಬ್ಯಾಂಕಲ್ಲಿ ನೀವು ಲೋನ್ ಸಂಬಂಧಪಟ್ಟ ಬ್ಯಾಂಕ್ ತೊಗೊಂಡು ಲೋನ್ ತೊಗೊಂಡಿರ್ತೀರಲ್ವ, ಆ ಲೋನ್ ಆ ಲೋ ಆ ಬ್ಯಾಂಕಿಗೆ ಆ ನಿಮ್ಮ ಲೋನ್ ತೊಗೊಂಡಿರೋ ಹೆಸ್ರಿಗೆ ಏನಾಗುತ್ತೆ, ಸಬ್ಸಿಡಿ ಅಮೌಂಟ್ ಬಂದು ಕುತ್ಕೊಬೇಕು. ಅವ್ರೇನು ನಿಮಗೆ ಕ್ಲೈಮ್ಗೆ ಹಾಕಿರ್ತಾರೆ ಸಬ್ಸಿಡಿ ಅಮೌಂಟ್ನ ಬ್ಯಾಂಕವರು, ಆ ಅಮೌಂಟ್ ಕೂಡ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ, ಸುಮಾರು ಜನಕ್ಕೆ ಬಂದಿಲ್ಲ. ಒಬ್ಬೊಬ್ರಿಗೆ ಒಂದೂವರೆ ವರ್ಷ ಆಗಿದೆ, ಒಬ್ಬೊಬ್ರಿಗೆ ಹತ್ತತ್ರ ಎರಡು ವರ್ಷ ಆಗ್ತಿದೆ. ಸೊ ಅವ್ರು ಯಾರಿಗೂ ಕೂಡ ಬಂದಿಲ್ಲ. ಕೆಲವೊಂದೊಂದು ರೀಸನ್ಸ್ ಇರ್ಬೋದು, ಅವ್ರು ಯಾವುದೇ ಕೆಲವೊಂದು ಸೈನ್ ಬೋರ್ಡ್ ಹಾಕಿರಲ್ಲ, ಅದು ಏನೋ ಒಂದು ಬ್ಯಾಂಕಿಂದ ಸೀಲು ಸಿಗ್ನೇಚರ್ ಆಗಿ ಸ್ಯಾಂಕ್ಷನ್ ಲೆಟ್ರ್ಗಳ್ಗೆ ಹಾಕಿರಲ್ಲ. ಸೊ ಈ ರೀತಿ ಏನಿರುತ್ತೆ, ಈ ಒಂದು ಇಷ್ಟು ಇಷ್ಟು ಒಂದು ರೀಸನ್ ಆಗಿದ್ದರೆ ಇನ್ನೆಲ್ಲನೂ ಕರೆಕ್ಟಾಗಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ, ಸೈನ್ ಬೋರ್ಡ್ ಹಾಕಿ, ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿಸಿ ಬ್ಯಾಂಕಿಂದ ಕ್ಲೈಮ್ಗೆ ಏನು ಕೊಟ್ಟಿರ್ತಾರೆ ಅವ್ರದ್ದು ಕೂಡ ಇನ್ನೂ ಒಂದು ಸಬ್ಸಿಡಿ ಅಮೌಂಟು ಬಂದು ಬ್ಯಾಂಕಲ್ಲಿ ಕೂತಿಲ್ಲ. ಸೊ ಅದು ಯಾವಾಗ ನಿಮಗೆ ಎಫ್ ಡಿ ಆಗುತ್ತೆ ಅದೆಲ್ಲರದು ಕ್ಲಿಯರ್ ಆಗಬೇಕು. ಸೊ ಸುಮಾರು ಜನ ಇದ್ದಾರೆ, ಒಂದು ಎರಡು ಇಲ್ಲ, ಬರೀ ನಮ್ಮ ಸ್ಟೇಟ್ ಅಂತಲ್ಲ, ಎಲ್ಲ ಒಂದು ಏನು ಇಂಡಿಯಾದಲ್ಲಿರೋ ಎಲ್ಲ ಸ್ಟೇಟಿಂದನೂ ಈ ಒಂದು ಸ್ಕೀಮ್ ಇರೋದ್ರಿಂದ ಸೊ ಅಷ್ಟೂ ಜನಕ್ಕೂ ಕೂಡ ಒಂದು ಸಬ್ಸಿಡಿ ಅಮೌಂಟ್ ಬಂದು ಅವ್ರಿಗೆ ಬರಬೇಕು. ಸೊ ಅಲ್ಲಿ ಗಂಟ ನಿಮ್ಗೆ ಏನಾಗುತ್ತೆ, ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಅಂದರೆ ಏನಾದರೂ ಆಲ್ರೆಡಿ ಈಗ ನಿಮ್ದು ಏನಾದರೂ ಬ್ಯಾಂಕ್ ಸ್ಯಾಂಕ್ಷನ್ ಆಗಿ ಬ್ಯಾಂಕಲ್ಲಿ ಏನಾದರೂ ಪೆಂಡಿಂಗ್ ಇದ್ದರೆ, ಇಲ್ಲ ಅಪ್ಲಿಕೇಶನ್ ಹಾಕ್ಬಿಟ್ಟು ಏನಾದರೂ ಒಂದು ಏನು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಆಗ್ಬೋದು, ಕೆ ವಿ I C ಆಗ್ಬೋದು, ಕೆ ವಿ I B ಆಗ್ಬೋದು, ಇವ್ರ ಲಾಗಿನಲ್ಲಿ ಏನಾದರೂ ಇದ್ದರೂ ಕೂಡ ನೀವು ಅದನ್ನು ಬ್ಯಾಂಕಿಗೆ ಫಾರ್ವರ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಅವ್ರಿಗೂ ಕೂಡ ಮಾಡೋಕ್ಕಾಗಲ್ಲ. ನಾವು ಹಾಕ್ಬಿಟ್ಟಿದ್ದೀನಿ ಅಪ್ಲಿಕೇಶನ್ನು ಬಟ್ ಇನ್ನೂ ಮಾಡಿಲ್ಲ ಅಂತ ಅಂತಾರಲ್ಲ, ಸೊ ಬ್ಯಾಂಕಿಗೆ ಫಾರ್ವರ್ಡ್ ಕೂಡ ಸ್ಟಾಪ್ ಮಾಡಿದ್ದೇನೆ. ಓಕೆ, ಬ್ಯಾಂಕಲ್ಲಿದ್ದವ್ರದ್ದಷ್ಟೇ ಪ್ರೋಸೆಸ್ ನಡೀತಾ ಇರೋದು. ಸೊ ಇನ್ನು ಅದು ಅದರ್ವೈಸ್ ಇನ್ನು ಇನ್ನು ನಮ್ಮದು ಯಾವುದು ಕೂಡ ಇದಾಗ್ತಾಯಿಲ್ಲ. ಸೊ ಈಗ ಹೊಸ್ದಾಗಿ ಅಪ್ಲಿಕೇಶನ್ ಏನಾದರೂ ನೀವು ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಹೇಳಿದಲ್ಲ ಆ ಥರ ಫಾಲೋ ಮಾಡಿ. ಸೊ ಅದು ಯಾವಾಗ ಕ್ಲಿಯರ್ ಆಗುತ್ತೆ ಅವಾಗ ನೋಡ್ಬೋದು. ನಿಮಗೆ ಡೌಟ್ ಇದ್ದಾಗ ನೀವು ನೀವೇ ಹೋಗಿ ಗೂಗಲ್ ಕ್ರೋಮಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅದು ಸಿಗುತ್ತೆ ಪೋರ್ಟಲಲ್ಲಿ. P M G P portal ಹಾಕಿದ್ರು ಬರುತ್ತೆ, ತೊಂದರೆ ಇಲ್ಲ. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಏನಾದರೂ ಅಪ್ಲಿಕೇಶನ್ ಏನಾದರೂ ನೆಕ್ಸ್ಟ್ ಏನಾದರೂ ಒಂದು ಹಾಕೋಕ್ಕೆ ಬಿಟ್ಟರೆ, ಆ ಪೋರ್ಟಲ್ ಬಿಟ್ಟರೆ ನಿಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ನಾನೇ ಕೂಡ ತಿಳಿಸ್ತೀನಿ ನಿಮಗೆ. Okay, thank you.